ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಠಗಳಿಗೆ ಸಂಬಂಧಪಟ್ಟಿರುವಂಥ ಉಪಯುಕ್ತವಾಗಿರುವಂಥ ಇಂಪಾರ್ಟೆಂಟ್ ಪ್ರಶ್ನೆಗಳಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಉತ್ತರಗಳನ್ನು ನಾವು ನೋಡ್ತಾ ಇದ್ವಿ. ಇದು ಎರಡನೇ ಪಾಠ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಆಸಿಡ್ಸ್, ಬೇಸಸ್ ಅಂಡ್ ಸಾಲ್ಟ್ಸ್ ಅಂತ ನಾವು ಇಂಗ್ಲೀಷ್ನಲ್ಲಿ ಕರಿತೀವಿ. ಇದರಲ್ಲಿ ಒಂದನೇ ಪ್ರಶ್ನೆ ನಾವು ನೋಡ್ತಾ ಹೋಗೋಣ. ಆಮ್ಲಗಳು ಎಂದರೇನು? ಉದಾಹರಣೆಯನ್ನು ಕೊಡಿ. ಆಮ್ಲಗಳು ಸಂಯುಕ್ತವಾಗಿದ್ದು ಒಂದು ಅಥವಾ ಹೆಚ್ಚು ಹೈಡ್ರೋಜನ್ ಪರಮಾಣುಗಳನ್ನು ಹೊಂದಿರ್ತವೆ ಮತ್ತು ನೀರಿನಲ್ಲಿ ವಿಲೀನವಾದಾಗ ಹೈಡ್ರೋನಿಯಂ ಅಯನ್ಗಳನ್ನು ಎಚ್ ತ್ರೀ ಓ ಪ್ಲಸ್ ಅಂತ ಕರಿತೀವಿ, ಅವು ಕೊಡ್ತವೆ. ಉದಾಹರಣೆ ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್, ನೈಟ್ರಿಕ್ ಆಮ್ಲ H N O three, sulphuric ಆಮ್ಲ H two S O four, carbonic ಆಮ್ಲ H two C O three ಇತ್ಯಾದಿಗಳು. ಎರಡು, ಆಮ್ಲಗಳ ಸಾಮಾನ್ಯ ಗುಣಗಳನ್ನು ತಿಳಿಸಿ. ಉತ್ತರ, ಆಮ್ಲಗಳು ರುಚಿಯಲ್ಲಿ ಹುಳಿಯಾಗಿದ್ದು ನೀಲಿ ಲಿಟ್ಮಸನ್ನು ಕೆಂಪು ಲಿಟ್ಮಸ್ ಆಗಿ ಪರಿವರ್ತನೆ ಹೊಂದುತ್ತವೆ. ಮೂರು, ಆಮ್ಲಗಳು ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಆಮ್ಲಗಳು ಲೋಹೀಯ ಆಕ್ಸೈಡ್ ಅಥವಾ ಹೈಡ್ರಾಕ್ಸೈಡ್ಗಳಾಗಿದ್ದು ಆಮ್ಲಗಳೊಂದಿಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉಂಟು ಮಾಡ್ತವೆ. ಉದಾಹರಣೆ sodium hydroxide N A O H, potassium hydroxide K O H, magnesium hydroxide M G O H twice, ammonium hydroxide N H four O H, sodium carbonate N A two C O three, sodium hydrogen carbonate N A H C O three ಇತ್ಯಾದಿ. ನಾಲ್ಕು, ಪ್ರತ್ಯಾಮ್ಲಗಳ ಸಾಮಾನ್ಯ ಗುಣಗಳನ್ನು ತಿಳಿಸಿ. ಉತ್ತರ, ಪ್ರತ್ಯಾಮ್ಲಗಳು ರುಚಿಯಲ್ಲಿ ಕಹಿಯಾಗಿದ್ದು ಕೆಂಪು ಲಿಟ್ಮಸನ್ನು ನೀಲಿ ಲಿಟ್ಮಸ್ ಆಗಿ ಪರಿವರ್ತಿಸುತ್ತವೆ. ಐದು, ಕ್ಷಾರಗಳು ಎಂದರೇನು? ಉತ್ತರ, ಕ್ಷಾರಗಳು ಪ್ರತ್ಯಾಮ್ಲಗಳಾಗಿದ್ದು ನೀರಿನಲ್ಲಿ ವಿಲೀನವಾಗ್ತವೆ. ಉದಾಹರಣೆ ಸೋಡಿಯಂ ಹೈಡ್ರಾಕ್ಸೈಡ್, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಇತ್ಯಾದಿ. ಆರು, ನಿಮಗೆ ಮೂರು ಪ್ರಣಾಳಗಳನ್ನು ನೀಡಲಾಗಿದೆ. ಒಂದರಲ್ಲಿ ಬಟ್ಟಿ ಇಳಿಸಿದ ನೀರು ಮತ್ತು ಇನ್ನೆರಡರಲ್ಲಿ ಕ್ರಮವಾಗಿ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಿವೆ. ನಿಮಗೆ ಕೇವಲ ಕೆಂಪು ಲಿಟ್ಮಸ್ ಕಾಗದವನ್ನು ಮಾತ್ರ ನೀಡಿದರೆ ಪ್ರಣಾಳದಲ್ಲಿನ ಪ್ರತಿಯೊಂದು ಮಾದರಿಯನ್ನು ಹೇಗೆ ಗುರುತಿಸುವಿರಿ? ಉತ್ತರ, ಮೊದಲು ಕೆಂಪು ಲಿಟ್ಮಸ್ ಕಾಗದವನ್ನು ಮೂರು ಮಾದರಿಗಳ ಪ್ರಣಾಳಗಳಲ್ಲಿ ಅದ್ದಿ ಯಾವ ಪ್ರಣಾಳದಲ್ಲಿ ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ಬದಲಾಗ್ತದೆಯೋ ಅದು ಪ್ರತ್ಯಾಮ್ಲೀಯ ದ್ರಾವಣ ಆಗಿರ್ತದೆ. ಹಾಗೆಯೇ ನೀಲಿಯಾಗಿ ಬದಲಾದ ಲಿಟ್ಮಸ್ ಕಾಗದವನ್ನು ಇನ್ನೆರಡು ಪ್ರಣಾಳಗಳಲ್ಲಿ ಯಾವ ದ್ರಾವಣ ಕೆಂಪು ಬಣ್ಣಕ್ಕೆ ಬದಲಾಯಿಸಿತೋ ಅದು ಆಮ್ಲೀಯ ದ್ರಾವಣ ಆಗ್ತದೆ. ಉಳಿದ ಮೂರನೇ ಪ್ರಣಾಳದಲ್ಲಿರುವಂತಹ ಮಾದರಿ ಭಟ್ಟಿ ಇಳಿಸಿದ ನೀರು. ಏಳು, ಸಾರರಿಕ್ತ ಆಮ್ಲದೊಂದಿಗೆ ಅಂದರೆ ಸಲ್ಫ್ಯೂರಿಕ್ ಆಮ್ಲ ಸತುವಿನ ವರ್ತನೆಯಿಂದ ತಿಳಿದುಕೊಂಡ ಅಂಶವನ್ನು ರಾಸಾಯನಿಕ ಸಮೀಕರಣದೊಂದಿಗೆ ಸಂಕ್ಷಿಪ್ತವಾಗಿ ವಿವರಿಸಿರಿ. ಉತ್ತರ, zinc Z N plus H two S O four gives rise to Z N S O four plus hydrogen ಅನಿಲ ರಿಲೀಸ್ ಆಗುತ್ತೆ. ಲೋಹವು ಆಮ್ಲಗಳಿಂದ ಹೈಡ್ರೋಜನ್ ಪರಮಾಣುಗಳನ್ನು ಹೈಡ್ರೋಜನ್ ಅನಿಲದ ರೂಪದಲ್ಲಿ ಸ್ಥಾನಪಲ್ಲಟಗೊಳಿಸಿದರೆ ಮತ್ತು ಲವಣಗಳನ್ನು ಉತ್ಪತ್ತಿ ಮಾಡಿದೆ ಎಂದು ಈ ಮೇಲಿನ ಕ್ರಿಯೆಯಿಂದ ತಿಳಿದುಬರ್ತದೆ. ಎಂಟು, ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲಗಳೊಂದಿಗೆ ವರ್ತಿಸುವಂಥ ಕ್ರಿಯೆಯನ್ನು ಸಮೀಕರಣದ ಸಹಾಯದಿಂದ ಸಂಕ್ಷಿಪ್ತವಾಗಿ ವಿವರಿಸಿರಿ. ಉತ್ತರ, ಎರಡು ಪ್ರಣಾಳಗಳನ್ನು ತೆಗೆದುಕೊಂಡು ಒಂದು ಪ್ರಣಾಳದಲ್ಲಿ ಸೋಡಿಯಂ ಕಾರ್ಬೋನೇಟ್ ಮತ್ತು ಮತ್ತೊಂದು ಪ್ರಣಾಳದಲ್ಲಿ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ತೆಗೆದುಕೊಳ್ಳಿ. ಎರಡು ಪ್ರಣಾಳಗಳಿಗೂ ಸುಮಾರು ಎರಡು ಎಮ್ ಎಲ್ನಷ್ಟು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಸಿಡ್ ಸೇರಿಸಿ.
N A two C O three plus H C L gives rise to N A C L ಅಂದರೆ sodium chloride water plus carbon dioxide ಆಗಿ ಕನ್ವರ್ಟ್ ಆಗುತ್ತೆ. ಸೋಡಿಯಂ ಬೈಕಾರ್ಬೊನೇಟ್ ಅಂದರೆ N A H C O three plus H C L hydrochloric acid, sodium chloride N A C L plus water H two O plus carbon dioxide. ಈ ಮೇಲಿನ ಕ್ರಿಯೆಗಳಿಂದ ಕಂಡುಬಂದ ಅಂಶವೇನೆಂದರೆ ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲಗಳೊಂದಿಗೆ ವರ್ತಿಸಿ ಸಂಬಂಧಪಟ್ಟ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡ್ತವೆ. ಪ್ರತಿ ಪ್ರಣಾಳದಲ್ಲಿ ಬಿಡುಗಡೆಯಾಗಿರುವಂಥ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿ ಸುಣ್ಣದ ತಿಳಿನೀರು ಹಾಲಿನಂತೆ ಬೆಳ್ಳಗೆ ಕಾಣ್ತದೆ. ಆವಾಗ ಪ್ರಣಾಳ ಒಂದರಲ್ಲಿ ಬಿಡುಗಡೆಯಾದ ಬಿಳಿಯ ಪ್ರಕ್ಷೇಪ calcium carbonate C S C O three, ಪ್ರಣಾಳ ಎರಡರಲ್ಲಿ ಬಿಡುಗಡೆಯಾಗಿರುವಂಥದ್ದು ಪ್ರಣಾಳ ಎರಡರಲ್ಲಿ ಬಿಡುಗಡೆಯಾದ ಜಲವಿಲೀನಗೊಳ್ಳದ ಪ್ರಕ್ಷೇಪ calcium hydrogen carbonate C A H C O three twice ಇದು ರಿಲೀಸ್ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸುತ್ತವೆ? ಉತ್ತರ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರನ್ನು ಕೊಡ್ತವೆ. ಈ ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಅಂತ ಕರೀತಾರೆ. ಉದಾಹರಣೆ, sodium hydroxide plus hydrochloric acid gives rise to sodium chloride plus water. ಹತ್ತನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಒಂದು ಬೀಕರ್ನಲ್ಲಿ ಸ್ವಲ್ಪ ತಾಮ್ರದ ಆಕ್ಸೈಡ್ ತೆಗೆದುಕೊಂಡು ಅದಕ್ಕೆ ನಿಧಾನವಾಗಿ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸ್ತಾನೆ. ದ್ರಾವಣದ ಬಣ್ಣದಲ್ಲಿ ಉಂಟಾದ ಬದಲಾವಣೆ ಏನು ಮತ್ತು ಅದರ ಹೆಸರೇನು? ಉತ್ತರ, ದ್ರಾವಣವು ಹಸಿರು ಬಣ್ಣಕ್ಕೆ ಬದಲಾವಣೆ ಹೊಂದುತ್ತದೆ ಮತ್ತು ಆ ಸಂಯುಕ್ತದ ಹೆಸರು ತಾಮ್ರದ chloride C U C L two.